ಇನ್ವೆಸ್ಟಿಗೇಷನ್ ಕೋಆಪರೇಟ್ ಮಾಡ್ತಾರೆ, ಅವರೇನು ಅದಕ್ಕೇನು ಹೆದರುವವರಲ್ಲ. ಬಟ್ ಲೀಗಲಿ ಇವರಿಗೆ ಒಂದು ಆಪ್ಷನ್ನು, ಒಂದು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗೋದು. ಮೊರಾಲಿಟಿಯಲ್ಲಿ ನೋಡಿ ಅವರು ರೆಸಿಗ್ನೇಷನ್ ಕೊಡಬೇಕು, ಅವರ ಮೇಲೆ ಉಂಟು. ಬಟ್ ರೆಸಿಗ್ನೇಷನ್ ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ಇವರನ್ನು ತೆಗೆದ್ರೆ ಅಲ್ಲಿ ಸ್ವಲ್ಪ ಶೇಕ್ ಮಾಡ್ಬೋದು ಅಂತೇಳಿ bjp ಅವರಿಗೆ ಅನಿಸಿರ್ಬೋದು. ಕಾನೂನು ರೀತಿಯಲ್ಲಿ ನೋಡಿದಾಗ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಿದರೆ ತಪ್ಪೇನುಂಟು? ಈ ಸಿದ್ದರಾಮಯ್ಯರ ಕೇಸ್ನ ಯಾವುದು ಡಿನೋಟಿಫಿಕೇಷನ್ ಇದರ ಬೆಳವಣಿಗೆಯಲ್ಲಿ ಈ ಕೇಸ್ನ ಔಟ್ಕಮ್ ಏನು ಬಂತು ಹೈಕೋರ್ಟಲ್ಲಿ, ಈಗ ಸಿದ್ದರಾಮಯ್ಯರಿಗೆ ಎರಡು ಆಪ್ಷನ್ಸ್ ಇದೆ. ಒಂದು ಎಪೀಲ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟಿಗೆ, ಎರಡನೇದು ಎಪೀಲ್ ಈಗ ಮಾಡಲಿಲ್ಲ ಅಂತ ಹೇಳಿದರೆ ಇಲ್ಲಿ ಆ್ಯಂಟಿಸಿಪೇಟ್ರಿ ಬೇಲ್ ತಗೊಂಡು ಅವರು ಇನ್ವೆಸ್ಟಿಗೇಷನ್ಗೆ ಸಹಕರಿಸ್ಬೋದು. ಈಗ ಈ ಸ್ಯಾಂಕ್ಷನು ಕೊಟ್ಟಿದ್ದೇನಂತೇಳಿ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ಗೆ. ಈ ಇನ್ವೆಸ್ಟಿಗೇಷನ್ನು ಪ್ರಿಲಿಮಿನರಿ ಮಾಡಿದಾಗ ಯಾವುದೇ ತಿರುಳಿಲ್ಲ ಅಂತ ಗೊತ್ತಾದರೆ ಫರ್ದರ್ ಪ್ರಾಸಿಕ್ಯೂಷನ್ ಅದು ಮುಂದುವರಿಸುವ ಪ್ರಶ್ನೆ ಇಲ್ಲ, ಅದು ಡ್ರಾಪ್ ಮಾಡ್ತಾರೆ. ಈಗ ಇವರು ಸುರಿಗೆ because ಇವರು ನಮ್ಮ ಗೆಹ್ಲೋಟ್ ಇವ್ರದ್ದು ನಮ್ಮ ರಾಜ್ಯಪಾಲರದ್ದು ಮೋಟಿವ್ಸ್ ಸರಿ ಇಲ್ಲ, ಹಳೆ ಕೇಸನ್ನು ಈಗ ಎಬ್ಬಿಸಿ ಹಾಕಿ ಇವರೆಲ್ಲ ಇದೊಂದು ಅಸ್ಥಿರ ಮಾಡಲಿಕ್ಕೆ ಗೌರ್ಮೆಂಟನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಆ ಆ್ಯಂಗಲಲ್ಲಿ ನೋಡಿದಾಗ ಅದು ಸರಿ ಅನ್ನಿಸ್ತದೆ. ಆದರೆ ಬರೀ ಸ್ಯಾಂಕ್ಷನ್ ಕೊಟ್ಟದ್ರಲ್ಲಿ ಲೀಗಲಿ ಏನು ದೊಡ್ಡ ತಪ್ಪಿಲ್ಲ, ಅದು ಬರೀ ಇನ್ವೆಸ್ಟಿಗೇಷನ್ ಅಲ್ವಾ, ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್, ಅದರಲ್ಲಿ ಏನು ಉಂಟು ನೀವು ಹೇಳಿ. ಅದು ಸರಿ ಇಲ್ಲ ಅಂದರೆ ಏನು ಅದರಲ್ಲಿ ಏನು ತಿರುಳಿಲ್ಲ ಅಂತ ಹೇಳಿದರೆ ಅದು ಡ್ರಾಪ್ ಆಗ್ತದಲ್ವ. ಆ ಆ್ಯಂಗಲಿಗೋಸ್ಕರ ಯಾಕೆ ಪ್ರಾಸಿಕ್ಯೂಷನನ್ನು ಸ ಸ್ಟಾಪ್ ಮಾಡೋದು ಇದು ಈ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಅಂತೇಳಿ. ಈಗ ಸಹ ಕೂಡ ಇನ್ವೆಸ್ಟಿಗೇಷನ್ ಮಾಡಿದಾಗ ಯಾವುದೇ ತಿರುಳಲ್ಲ ಅಂತೇಳಿ ಡ್ರಾಪ್ ಆಗಲೇಬೇಕು. ಆದರೆ ಇವರು ಎರೆಸ್ಟು ಮತ್ತು ಇದರಲ್ಲಿ ಎರೆಸ್ಟು ಮ್ಯಾಂಡೇಟ್ರಿ ಅಲ್ಲ, ಎಲ್ಲ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇರುವುದು ಅಂಥದ್ದು. Arrest unless and until it is necessary to look into. ಈಗ ಇವ್ರದ್ದೇ ಅರೆಸ್ಟ್ ಕೇಳಬೇಕು ಅಂತಿಲ್ಲ, ಬೇರೆ ಆಫೀಸರ್ಸ್ ಇನ್ವಾಲ್ವ್ ಆಗಿರ್ಬೋದು, ಬೇರೆ ಯಾರೋ ಮಿನಿಸ್ಟ್ರಸೋ ಸಿ ಎಮ್ಮೋ ಯಾರೋ ಇದರಲ್ಲಿ ಯಾರು ಸಹ ಇರು ಇನ್ವಾಲ್ವ್ ಆಗಿರ್ಬೋದು, ಯಾರು ಇನ್ವಾಲ್ವ್ ಆಗದಿರ್ಬೋದು, ಯಾವುದೇ ಇರು ತಿರುಳಿಲ್ಲದೆ ಇರ್ಬೋದು. ಈಗ ಈ ಪ್ರೈಮಾ ಫೇಸಿ ಕೇಸ್ ಅಂತೂ ಏನೋ ಇವರಿಗೆ ಒಂದು ಡೌಟ್ ಇರ್ಬೋದು, ಆ ಡೌಟನ್ನು ಕ್ಲಾರಿಫಿಕೇಷನಿಗೆ ಇನ್ವೆಸ್ಟಿಗೇಷನ್ ಬೇಕಾಗಿರೋದು. ಮತ್ತು ರಾಜೀನಾಮೆ ಉಂಟಲ್ವ, ಈಗ ಈಗ ರಾಜೀನಾಮೆ ಕೇಳ್ತಾರೆ, ಇನ್ನು ಅವರಿಗೆ ಅಸ್ಥಿರ ಮಾಡಬೇಕು. ಇದು ಒಂದು ರಾಜಕೀಯ ಗೇಮ್ ಆಟ ಸು ಶುರು ಆಗ್ತದೆ. ಹಾಗಾದರೆ ಅದೊಂದು ಏನಾದರೂ ಅಂದರೆ ಡಿಸ್ಟ್ಯಾಬಿಲೈಸ್ ಮಾಡುವ, ಸರ್ಕಾರ ಬೀಳಿಸುವ ಇದೆಲ್ಲ ಇರ್ತದೆ. ಬಟ್ ಲೀಗಲಿ ಇವರಿಗೆ ಒಂದು ಆಪ್ಷನ್ನು, ಒಂದು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗೋದು. ಎರಡನೇದು ಅಪೀಲ್ ಹೋಗೋದಿದ್ದರೆ ಇಲ್ಲಿ anticipatory bail F I R ಆಯಿತು ಅಂತ ಹೇಳಿದರೆ ಒಂದು ಆ್ಯಂಟಿಸಿಪೇಟ್ರಿ ಬೇಲ್ ಸೇಫರ್ ಆಗಿ. ಈಗ ಆ್ಯಂಟಿಸಿಪೇಟ್ರಿ ಬೇಲ್ ಹಾಕಿದ ತಕ್ಷಣ ಅವರು ಗಿಲ್ಟಿ ಅಂತ ಆಗೋದಿಲ್ಲ, ಇಲ್ಲ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಿದ ತಕ್ಷಣ ಅವರೇನು ತಪ್ಪಿಸ್ತಾರೆ ಅಂತೇಳಿ ಆಗೋದಿಲ್ಲ. Because ಅವರ ಮೇಲೆ ಮೆರಿಟಲ್ಲಿ ನೋಡಿದರೆ ಯಾವುದೇ ಕಾಣೋದಿಲ್ಲ, ಅಲ್ಲಿ ಸಬ್ಸ್ಟೆನ್ಸ್ ಇಲ್ಲ ಅವರ ಕೇಸ್ನ ಮೇಲೆ. ಇವರು ಏನೋ ಹೇಳ್ಬೋದು, but there is no substance on merits.
ಆದರೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡುವಾಗ ಅಸ್ಥಿರ ಮಾಡುವಂಥ ಸಾಧ್ಯತೆಗಳು ಕಂಡುಬರ್ತದೆ. ಈಗ ನೋಡಿ, ಅವರು ರಿಸಿಗ್ನೇಷನ್ ಕೊಡಬೇಕು ಅಂತ ಏನಿಲ್ಲ, ಮೊರಾಲಿಟಿಗೆ ಕೇಳ್ಬೋದು ಕೆಲವರು. ಮೊರಾಲಿಟಿಯಲ್ಲಿ ನೋಡಿ ಅವರು ರೆಸಿಗ್ನೇಷನ್ ಕೊಡಬೇಕು, ಅವರ ಮೇಲೆ ಉಂಟು. ಈಗ ಒಂದು ಆಪಾದನೆ ಮಾಡಿದ ತಕ್ಷಣ ಅವತ್ತು ಪ್ರೂವ್ ಆಗಿದೆ ಇರೋ ಗಿಲ್ಟಿ ಅಂತಿಲ್ಲ. ಈಗ ಒಂದು ಆರೋಪದಲ್ಲಿ ಯಾವುದೇ ತಿಳಿರದೆ ಅಂತ ತಗೊಳ್ಳಿ. ಈಗ ಒಮ್ಮೆ ರಿಸಿಗ್ನೇಷನ್ ಕೊಟ್ಟು ಸರ್ಕಾರವನ್ನು ಅಸ್ಥಿರ ಮಾಡುವ ಸಾಧ್ಯತೆ, because he is a mass leader and he is a leader of leaders, he carries leaders along with them. So ಇವರನ್ನು ತೆಗೆದ್ರೆ ಅಲ್ಲಿ ಸ್ವಲ್ಪ ಶೇಕ್ ಮಾಡ್ಬೋದು ಅಂತೇಳಿ bjp ಅವರಿಗೆ ಅನಿಸಿರ್ಬೋದು. ಬಟ್ ರೆಸಿಗ್ನೇಷನ್ ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ಅವಶ್ಯಕತೆ ಇಲ್ಲ, ಇನ್ಕ್ಲೂಡಿಂಗ್ ಅರೆಸ್ಟು ಕೂಡ ಅವಶ್ಯಕತೆ ಬರಲ್ಲ ನನ್ನ ಪ್ರಕಾರ. ಯಾಕೆಂತ ಹೇಳಿದರೆ where it is absolutely necessary, arrest ಇನ್ವೆಸ್ಟಿಗೇಷನಿಗೆ necessary ಬೇಕು ಅಂತಿದ್ದರೆ ಮಾತ್ರ. ಇಲ್ಲದ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇವರ ಸ್ಟೇಟ್ಮೆಂಟ್ ತಗೊಂಡು ಇನ್ನು ಪೊಲೀಸ್ನವರು ಯಾವ ಏಜೆನ್ಸಿ ಮಾಡ್ತಾರೆ, they can drop the further proceedings. ಮೆರಿಟಲ್ಲಿ ಇವರ ಮೇಲೆ ಏನಿಲ್ಲ ಸಬ್ಸ್ಟೆನ್ಸ್ ನನ್ನ ಪ್ರಕಾರ. ಈಗ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಸಹ ಮೆಟೀರಿಯಲ್ ಇಲ್ಲ ಅಲ್ಲ. ಈಗ ಮುಂಚೆಲ್ಲ ಸಿ ಬಿ ಐ ಅವರು ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದಾಗ ಅರೆಸ್ಟ್ ಮಾಡ್ತಿರಲಿಲ್ಲ, ಚಾರ್ಜ್ ಶೀಟೇ ಹಾಕ್ತಿದ್ರು. ಈಗ ಅರೆಸ್ಟ್ ಏನಾಗಿದೆ, ಶುರುವಿಗೆ ಅರೆಸ್ಟ್ ಮಾಡೋದು, ಮತ್ತೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋದು, ಇಂಥದ್ದೆಲ್ಲ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಫಸ್ಟ್ ಮಾಡ್ಬೋದಿತ್ತಲ್ಲ. ಆ ಕೇಸು ಸ್ವಲ್ಪ ಬೇರೆಯೇ, ಈ ಕೇಸ್ ಬೇರೆಯೇ, we can't compare. But one common point, ಈ ಚುನಾಯಿತ ಸರ್ಕಾರಗಳನ್ನು ಅಸ್ಥಿರ ಮಾಡುವ ಒಂದು ಯಂತ್ರ ಈ ಕಾನೂನನ್ನು ದುರುಪಯೋಗ ಪಡಿಸ್ತಿದ್ದಾರೆ ಅಂಥೇಳಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತದೆ. ಆದರೆ ಕಾನೂನು ರೀತಿಯಲ್ಲಿ ನೋಡಿದಾಗ ಪ್ರಿಲಿಮಿನರಿ ಇನ್ ಇನ್ವೆಸ್ಟಿಗೇಷನ್ ಮಾಡಿದರೆ ತಪ್ಪೇನುಂಟು ಅಂತ ಹೇಳುವುದು ಸರಿಯೇ ಒಂದು ಲೆಕ್ಕದಲ್ಲಿ. ಈಗ ನೀವು ಕ್ಲೀನ್ ಇದ್ದರೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಲಿ, ಏನಿಲ್ಲಾದರೆ ತೊಂದರೆ ಇಲ್ಲಲ್ಲ. ಬಟ್ ಈ ಮಧ್ಯದಲ್ಲಿ ಈ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನಲ್ಲಿ ಒಂದು ರಿಸಿಗ್ನೇಷನ್ ಕೊಡಿ ಅಂತ ಗಲಾಟೆ ಮಾಡೋದು, ಅಲ್ಲಿ ಏನಾದ್ರು ಸದನದಲ್ಲಿ ಇನ್ನೂ ಸಮಾವೇಶ ಆಗಬೇಕಾದ್ರೆ ಅದು ಮಾಡದೆ ಮಾಡಲಿಕ್ಕೆ ಅಡ್ಡಿಪಡಿಸೋದು, ಮತ್ತು ಬೇರೆ ಬೇರೆ ರೀತಿಯ ಪೊಲಿಟಿಕಲ್ ಗಿಮಿಕ್ ಆಡೋದು, ಇದೆಲ್ಲ ಆಗುವಂಥ ಸಾಧ್ಯತೆ ಇದೆ. ಇದನ್ನೇ ಅವರ್ಟ್ ಮಾಡಲಿಕ್ಕೋಸ್ಕರ ನನ್ನ ಪ್ರಕಾರ ಅವರು ಸರ್ಕಾರವನ್ನು ಅಸ್ಥಿರ ಮಾಡಿಸೋಕ್ಕೆ ಈ ಯಂತ್ರಗಳನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಅವರು ಎಪೀಲ್ ಹೋಗಿರ್ಬೋದು. ನನ್ನ ಪ್ರಕಾರ ಅವರು ಎಪೀಲ್ ಹೋಗುವ ಸಾಧ್ಯತೆ ಜಾಸ್ತಿ ಇದೆ. ಒಂದು ಒಂದು ವೇಳೆ ಎಪೀಲಲ್ಲಿ ಸ್ಟೇ ಏನೋ ಸಿಗದಿದ್ದರೂ ಕೂಡ ಇವರು ಆ್ಯಂಟಿಸಿಪೇಟರಿ ಬೇಲ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಕೋಆಪರೇಟ್ ಮಾಡ್ತಾರೆ. ಅವರೇನು ಅದಕ್ಕೇನು ಹೆದರುವವರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವರು ಅದಕ್ಕೇನು ಹೆದರಿ ಊರುವವರೇ ಅಲ್ಲ ಅವರು. ಮತ್ತು ಅವ್ರದ್ದು ಕ್ಲೀನ್ ಇದ್ದಾರೆ. ಅದರಲ್ಲಿ ಆ ಕೇಸ್ನಲ್ಲಿ ಸಹ ಮೆಟೀರಿಯಲ್ ಸಬ್ಸ್ಟೆನ್ಸ್ ನಾನು ವಾದಗಳನ್ನು ಕೇಳಿದ್ದೇನೆ ಎರಡೂ ಪಾರ್ಟಿದ್ದು ಹೈಕೋರ್ಟ್ನಲ್ಲಿ. ನನ್ನ ಪ್ರಕಾರ ಅವರ ಮೇಲೆ ಅಷ್ಟೇನು ಸಬ್ಸ್ಟೆನ್ಸ್ ಇಲ್ಲ. ಏನೋ ಒಂದು ಆರ್ಗ್ಯುಮೆಂಟ್ ಸೇಕಿಗೆ ಒಂದು ಸಬ್ಸ್ಟೆನ್ಸ್ ಉಂಟು ಅಂತ ಹೇಳಬೇಕು ವಿನಃ ರಿಯಲ್ ಮೆಟೀರಿಯಲ್ಸ್ ಇಲ್ಲ ಅವರ ಮೇಲೆ.